ಸರ್ಕಾರಿ ಶಾಲೆ ಅಂದ್ರೆ ಸಾಕು, ಮೂಗು ಮುರಿಯೋರೇ ಹೆಚ್ಚು. ಅಲ್ಲಿ ಸರಿಯಾದ ಸೌಲಭ್ಯಗಳಿರುವುದಿಲ್ಲ, ಉತ್ತಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಲ್ಲ ಅಂತ ಹಲವಾರು ಪೋಷಕರು ಸಾಲ ಸೋಲ ಮಾಡಿ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಸೇರಿಸಿ ಬಳಿಕ ವ್ಯಥೆ ಪಡ್ತಾರೆ. ಅಂಥ ಪೋಷಕರಿಗೆಲ್ಲ ಅಂಕಿತಾ ಬಸಪ್ಪ ಕೊನ್ನೂರ್ ಸಾಧನೆಯೇ ಉತ್ತರವಾಗಿದೆ. ಬಾಗಲಕೋಟೆಯ ಮೆಳ್ಳಿಗೇರಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಅಂಕಿತಾ ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಗಳಿಸಿ ರಾಜ್ಯದಲ್ಲೇ ಫಸ್ಟ್ ರ್ಯಾಂಕ್ ಪಡೆದ ಏಕೈಕ ವಿದ್ಯಾರ್ಥಿನಿಯಾಗಿ ಎಲ್ಲರಿಗೂ ಹೆಮ್ಮೆ ತಂದಿದ್ದಾರೆ. ಅಂಕಿತಾಳ ಈ ಅಮೋಘ ಸಾಧನೆಯನ್ನ ಗುರುತಿಸಿದ ನ್ಯೂಸ್ ಫಸ್ಟ್ ತಮ್ಮ ಸುದ್ದಿವಾಹಿನಿ ಕಚೇರಿಗೆ ಅಂಕಿತಾಳನ್ನ ಕರೆಸಿ ಸನ್ಮಾನ ಮಾಡಿ ಗೌರವಿಸಿದೆ. ವಿದ್ಯಾರ್ಥಿನಿ ಅಂಕಿತಾ ಕನಸಿಗೆ ಗರುಡ ಫೌಂಡೇಶನ್ ಸಾಥ್. ಆರ್ಥಿಕ ನೆರವು ನೀಡಿದ ಮೇದಿನಿ ಉದಯ್ ಗರುಡಾಚಾರ್. ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿರುವ ಅಂಕಿತಾ ಮುಂದೆ ಯುಪಿಎಸ್ಸಿ ಪರೀಕ್ಷೆಯನ್ನ ಬರೆದು ಐಎಎಸ್ ಅಧಿಕಾರಿಯಾಗುವ ಕನಸು ಹೊಂದಿದ್ದಾರೆ. ಇವರ ಕನಸಿಗೆ ಸಹಕಾರವಾಗಲಿ ಅಂತ ಹೇಳಿ ಗರುಡ ಫೌಂಡೇಶನ್ನ ಸಂಸ್ಥಾಪಕಿ ಮೇದಿನಿ ಉದಯ್ ಗರುಡಾಚಾರ್ 50,000 ರೂಪಾಯಿಗಳ ಆರ್ಥಿಕ ನೆರವನ್ನ ನೀಡಿ ವಿದ್ಯಾರ್ಥಿನಿಗೆ ಆಲ್ the best ಹೇಳಿದ್ದಾರೆ.
ಸರ್ಕಾರಿ ಶಾಲೆಯಲ್ಲಿ ಓದೋದು ತಪ್ಪು ಅಲ್ಲ. ಹಾಗಾಗಿ ಅಲ್ಲಿ ಓದಿದ್ರೆ ಅಲ್ಲಿ ಮುಂದಕ್ಕೆ ಬರಲ್ಲ ಅಂತನೂ ಇಲ್ಲ. ಎಲ್ಲರೂ ಈಗ ಅಂಕಿತಾನ್ನೇ ಒಂದು ಎಕ್ಸಾಂಪಲ್ ಇಟ್ಕೊಂಡ್ರೆ ಯಾರು ಬೇಕಾದ್ರೂ ಒಂಥರ ಯಾವ ಅವರು ಅಂದ್ಕೊಂಡಿರ್ತಾರೋ ಆ ಕನಸನ್ನು ಸಾಧಿಸ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಗರುಡಾ ಫೌಂಡೇಶನ್ ಕಡೆಯಿಂದ ಅಂಕಿತಾಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು. ಸೊ ಅದನ್ನು ಉಪಯೋಗಿಸ್ಕೊಂಡು ಅವಳು ಮುಂದಿನ ವಿದ್ಯಾಭ್ಯಾಸ ಮಾಡಲಿ ಅಂತ, ಅವಳಿಗೆ ಒಳ್ಳೆಯದಾಗಲಿ ಅಂತ ಕೋರ್ತೀನಿ.